ವರ್ಷಗಳ ಕಾಲ ಫ್ಯಾನ್ ಆಫ್ ಮಾಡ್ಬಿಡಿ. ಹೆಚ್ಚಿನ ವರ್ಷಗಳ ಕಾಲ I A S ಅಧಿಕಾರಿ ಅವರು ಕೇವಲ ಕಾಂಗ್ರೆಸ್ಗಳ ಅಷ್ಟೇ ಅಲ್ಲ, ಕ್ಷೇತ್ರದಿಂದ ಒಬ್ಬ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿ ಕೆಲವೇ ಮತಗಳಲ್ಲಿ ಅವರು ಸೋತಿದ್ದಾರೆ. ಮಾನ್ಯ ಸಿ ರಮೇಶ್ ರವರು ಅವರ ಹೋರಾಟದ ಬಗ್ಗೆ ತಮಗೆಲ್ಲ ಕೂಡ ಗೊತ್ತಿರ್ತಕ್ಕಂಥದ್ದು. ತುಂಬ ಮುತುವರ್ಜಿನ ವಹಿಸಿ ಅವರು ಇಲ್ಲಿ ಬಂದಿರತಕ್ಕಂಥದ್ದು ಭಾರಿ ಸಂತೋಷ. ಅವರು ಕೂಡ ನನ್ನ ಜೊತೆಗೆ ಅವರು ಆ ಸಫಾಯಿ ಡೆವಲಪ್ಮೆಂಟ್ ಕಾರ್ಪೊರೇಷನ್ ಅಂತ ಅದು ತುಂಬಾ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ರ ಜೊತೆಗೆ ಒಳ ಮೀಸಲಾತಿ ಮಾಡಬೇಕು ಅಂತ ಕೆಂಚಲವಾಡಿ ನಾಗೇಂದ್ರ ಅವರು ಇಲ್ಲೇ ಇರ್ತಕ್ಕಂಥವ್ರು, ಅವ್ರ ಬಗ್ಗೆ ಕೂಡ ನಮಗೆಲ್ಲ. ಪ್ರೊಫೆಸರ್ ವಿಘ್ನೇಶ್ ಕುಮಾರ್ ಅವರು ಅವರಂತೂ ಮೂವತ್ತೈದು ನಲವತ್ತು ಯೂನಿವರ್ಸಿಟಿ ಇದೆ ಕರ್ನಾಟಕ ರಾಜ್ಯದಲ್ಲಿ, ಮಾದಿಗ ಸಮಾಜದವರು ಒಬ್ಬರೂ ಇಲ್ಲ. ಹಾಗಾಗಿ ನಾನು ಕೂಡ ವೈಯಕ್ತಿಕವಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೇನೆ. ಹಾಗೆ ನಮ್ಮ ಅರುಣ್ ಕುಮಾರ್ ಅವರು ತಾವೆಲ್ಲ ಗೊತ್ತಿದೆ, ವಕೀಲರು ಅಂತ ಹೇಳಿದ್ರೆ ನ್ಯಾಯದ ಪರವಾಗಿ ಎಷ್ಟು ಮಟ್ಟಿಗೆ ಹೋರಾಟ ಮಾಡ್ತಾರೆ ಅಂತ ಹೇಳಿದ್ರೆ ಅವರು ಅವರು ಈಗ ಒಳಮೀ ನಾವೆಲ್ಲ ಇಲ್ಲಿಯವರೇ, ಆದ್ರೆ ಅನಿಲ್ ಕುಮಾರ್ ಅವರು ಬಂದು ಇಲ್ಲಿ ಭಾಗವಹಿಸಿ ಇದನ್ನ ಯಶಸ್ವಿಗೊಳಿಸ್ಕೊಡ್ಬೇಕು ಅಂತೇಳಿ ತಮ್ಮಲ್ಲಿ ವಿನಂತಿ ಮಾಡಿಕೊಂಡು, ಹಾಗೆ ನಮ್ಮ ಸ್ವಾಗತ ಮಾಡಿದಂಥ ದಾಸೇನವರು ನನ್ನ ಚೇರ್ನಲ್ಲಿ ಕೂತಿದ್ದಾರೆ, ಅಧ್ಯಕ್ಷತೆ ವಹಿಸಿದ್ರು, ಬರೀ ಸಂತೋಷ. ಈ ಈ ಕಾರ್ಯಕ್ರಮದಲ್ಲಿ ಮಾನ್ಯ ಬಂಧುಗಳೇ, ತಮಗೆ ಏನಿದು ರಾಜ್ಯದ ಎಲ್ಲೆಡೆ ಮಾದಿಗ ಮುನ್ನಡೆ ಅಂತ ಅನ್ನೋದನ್ನ ನಾ ಹೆಚ್ಚು ವಿಸ್ತಾರವಾಗಿ ಹೇಳಕ್ ಹೋಗೋದಿಲ್ಲ. ಇದು ಕಳೆದ ತಿಂಗಳು ಇಪ್ಪತ್ತ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ನಡೀತು. ಬೀದರ್ನಿಂದ ಹಿಡಿದು ಚಾಮರಾಜನಗರದವರೆಗೂ ಎಲ್ಲ ಮುಖಂಡರುಗಳಲ್ಲಿ ಭಾಗವಹಿಸಿ ಸುಮಾರು ಸಾವಿರ ಸಾವಿರದ ಇನ್ನೂರು ಜನ, ನಾವು ಅನಿಲ್ ಕುಮಾರ್ ಅವರು, ಹನುಮಂತಪ್ಪನವರು, ನಾಗೇಂದ್ರ ಅವರು, ಇಲ್ಲಿ ಇರ್ತಕ್ಕಂಥ ಅನೇಕ ಮುಖಂಡರು ಭಾಗವಹಿಸಿದ್ರು. ಇಡೀ ರಾಜ್ಯದ ದೊಡ್ಡ ಸಭೆ, ಭಾರಿ ಭಾರಿ ಪ್ರಮುಖವಾದಂಥ ಸಭೆ. ಕರೆದಿದ್ದವ್ರು ಯಾರು ಅಂತ ಹೇಳಿದ್ರೆ ನಮ್ಮ ಸಂಘ ಪರಿವಾರ ಅಂತ ಹೇಳಿದೆ. ಅದರಲ್ಲೂ ಕೂಡ ವಾದಿರಾಜ್ ಅಂತ ಹೇಳಿ ಅವರು, ಆ ವಾದಿರಾಜನವರು ಅನೇಕರು ನೋಡಿರ್ಬೋದು. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, ಅವರು ಬ್ರಾಹ್ಮಣರಾಗಿದ್ರು ಕೂಡ ಯಾವತ್ತೂ ನಿಮ್ ಜಾತಿ ಏನಿಲ್ಲ, ಎಲ್ಲರೂ ನಮ್ ಜಾತಿ ನಮ್ ಜಾತಿ ನಮ್ ಜಾತಿ ಅಂತ ಹೇಳ್ತಾರೆ. ತಳ ಸಮುದಾಯದವ್ರನ್ನ ಮೇಲೆತ್ತಕ್ಕಂಥ ಕೆಲಸ ಅದು ಅವ್ರು ಮಾಡಿರ್ತಕ್ಕಂಥದ್ದು ರಾಜ್ಯ ಮಟ್ಟದಲ್ಲಿ. ಅವರು ಏನ್ ಮಾಡಿದ್ರು ಅಂತ ಹೇಳಿದ್ರೆ, ರಾಜ್ಯದ ಎಲ್ಲ ಕಡೆ ಸೇರಿಸಿ ಅವ್ರು ಹೇಳಿದ್ದು ಏನು ಅಂತಂದ್ರೆ, ಒಳ ಮೀಸಲಾತಿ ಬಗ್ಗೆ ಇಡೀ ರಾಜ್ಯದಲ್ಲಿ ಎಲ್ರಿಗೂ ಕೂಡ ಒಪ್ಪಬೇಕಿದು ಏನು ಅಂತ ಹೇಳಿದ್ರು. ಹಾಗಾಗಿ ಇಡೀ ಎಲ್ಲಾ ಜಿಲ್ಲೆಗಳಲ್ಲೂ ಕೂಡ ಮಾಡಿ ಅಂತ ಹೇಳಿದ್ಮೇಲೆ ಮೊನ್ನೆ ಚಾಮರಾಜನಗರದಲ್ಲಾಗಿದೆ, ಇವತ್ತು.
ಮೈಸೂರು ಮಾಡ್ತಾ ಇದ್ವಿ, ಮಧ್ಯಾಹ್ನ ಮಂಡ್ಯದಲ್ಲಿ ನಡೀತಾ ಇದೆ. ಅದಾದ ನಂತರ ಈ ತಿಂಗಳ ಕೊನೆಯಲ್ಲಿ ಕೊಡಗಿನಲ್ಲಿ ಮಾಡ್ತಾ ಇದ್ದೀವಿ. ಇವೆಲ್ಲ ಉದ್ದೇಶ ಏನು ಅಂತಂದ್ರೆ ಒಳ ಮೀಸಲಾತಿ ಬಗ್ಗೆ ಮನವರಿಕೆ ಮಾಡ್ತಾರೆ.
ನರೇಂದ್ರ ಮೋದಿಯವರು ಆಂಧ್ರ ಪ್ರದೇಶದ ಮಾದಿಗರ ಸಮ್ಮೇಳನಕ್ಕೆ ಆಗಮಿಸಿ ಮಾದಿಗರನ್ನ ಮಂದಕೃಷ್ಣ ಮುಖಾಂತರ ಕೇಳಿ, ಏನು ನಿಮ್ಮ ತೊಂದರೆ, ಏನಿದು ಸಮಾವೇಶ, ಸಮಾವೇಶ ಕರೆದಿದ್ದೀರೇ ಬಂದಿದ್ದಾರೆ, ಒಳಹುಕ್ಕು ಇದ್ರ ಬಗ್ಗೆ ನಮಗೆ ಮಾತುಗಳನ್ನ ಹೇಳಬೇಕು ಅಂದಾಗ ಹೇಳಿದ್ದಾರೆ ಮಂದಕೃಷ್ಣ ಮಾದಿಗ ಎಲ್ಲರೂ ಕೂಡ ನಮ್ಮೆಲ್ಲರ ಪರವಾಗಿ ಹೇಳಿದ್ದಾರೆ, ಈ ದೇಶದ ಮಾದಿಗರ ಪರವಾಗಿ ಹೇಳಿದ್ದಾರೆ. ನಾವೆಲ್ಲರೂ ಫೇಲ್ ಆಗಿದ್ದೇವೆ ಪ್ರಧಾನಮಂತ್ರಿಗಳಿಗೆ ಕನ್ವಿನ್ಸ್ ಮಾಡೋದ್ರಲ್ಲಿ. ಆಂಧ್ರದ ಆದಂತ ಸಭೆ ಮುಖಾಂತರ ಅವ್ರಿಗೆ ಕನ್ವಿನ್ಸ್ ಆಗಿದೆ ನರೇಂದ್ರ ಮೋದಿ ಅವರಿಗೆ. ಅವ್ರು ಏನಿದ್ದಾರೆ, ನಾವು ಯಾರಿಗೂ ವಿರೋಧಿಗಳಲ್ಲ ಸರ್. ಶೆಡ್ಯೂಲ್ಡ್ ಕ್ಯಾಸ್ಟ್ ಅಂದ್ರೆ ಅದೊಂದು ಪಟ್ಟಿ, ಅದು ಜಾತಿ ಹೆಸರಲ್ಲ. ಶೆಡ್ಯೂಲ್ಡ್ ಕ್ಯಾಸ್ಟ್ ಅನ್ನೋದ್ರಲ್ಲಿ ನೂರೊಂದು ಜಾತಿಗಳಿದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಮಾದಿಗರು ಮತ್ತು ಹೊಲೆಯರು. ನಾವು ಮಾದಿಗರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿದ್ದರೂ ಕೂಡ ನಮಗೆ ಪ್ರಾತಿನಿಧ್ಯ ಕಮ್ಮಿ ಸಿಗ್ತಾ ಇದೆ. ಬೇರೆಯವರಿಗೆಲ್ಲ ಜಾಸ್ತಿ ಕಮ್ಮಿ ಸಂಖ್ಯೆಯಲ್ಲಿರೋರಿಗೆ ಜಾಸ್ತಿ ಪ್ರಾತಿನಿಧ್ಯ ಸಿಗ್ತಾ ಇದೆ. ಅದನ್ನ ಸರಿ ಮಾಡಿಕೊಡ್ಬೇಕು.
Nandini, Bharat News T V, Mysuru.